ಬಂಧುಗಳೇ, ಇವತ್ತಿನ ಈ ಸಭೆ ಗಂಗಾವತಿಯಲ್ಲಿ ಗಂಗಾವತಿಯಲ್ಲಿ ಬಹಳ ಮಹತ್ವದ ಸಭೆ ಕಾಂಗ್ರೆಸ್ ಪಕ್ಷದ. ಬಹುಶಃ ನಾವು ವಿಧಾನಸಭಾ ಚುನಾವಣೆ ಆದ ನಂತರ ಒಂದು ಸರಿ ಫಲಿತಾಂಶದ ಅವಲೋಕನ ಮಾಡಲಿಕ್ಕೆ ಒಂದು ಸಭೆಯನ್ನು ಕರೆದಿದ್ದೀವಿ. ಅದಾದ ನಂತರ ಮತ್ತೆ ಯಾವುದೇ ಸಭೆಗಳನ್ನು ನಾವು ಕರೆದಿದ್ದಿಲ್ಲ, ಸಭೆ ಕರೀಲಿಕ್ಕೆ ಅವಕಾಶ ಸಹಿತ ಇದ್ದಿದ್ದಿಲ್ಲ. ಈಗ ಪುನಃ ಲೋಕಸಭೆ ಚುನಾವಣೆ ಅಂಗವಾಗಿ ತಮ್ಮೆಲ್ಲರಿಗೆ ಕರೆದಿದ್ದೀವಿ. ಈ ಒಂದು ಸಭೆಯಲ್ಲಿ ಪ್ರಮುಖರು ಪ್ರಮುಖರು ಯಾರ್ಯಾರಿದ್ದಾರೆ ಅವರಿಗೆ ನಮ್ಮ ಮಂತ್ರಿಯವರ ಆದೇಶದ ಮೇರೆಗೆ ಪ್ರಮುಖರು ಯಾರ್ಯಾರು ಕಾರ್ಯಕರ್ತರು ಇದ್ದಾರೆ, ಮುಖಂಡರು ಇದ್ದಾರೆ, ನಾಮ ನಿರ್ದೇಶಿತ ಸದಸ್ಯರುಗಳಿದ್ದಾರೆ, ಪಕ್ಷದ ಪದಾಧಿಕಾರಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರಿಗೆ ಕರಿಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಹೊರಗಡೆ ದೊಡ್ಡ ಒಂದು ದೊಡ್ಡ ಮಟ್ಟದ ಸಮಾವೇಶ ತರಹ ಊರಿನ ಜನಗಳಿಗೆ ಕರೆಸಿ ಆ ಒಂದು ಸಭೆಯನ್ನು ಮತ್ತೆ ಬೇರೆ ಒಂದು ಸಂದರ್ಭದಲ್ಲಿ ಮಾಡಲಾಗುತ್ತದೆ. ಬಂಧುಗಳೇ ಬಂಧುಗಳೇ ಈ ಚುನಾವಣೆಯಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರ ಹತ್ರ ಹೋಗಿದೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಸಚಿವರುಗಳು ಮತ್ತೆ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಅವರು, ರಾಘವೇಂದ್ರ ಹಿಟ್ನಾಳ್ ಅವರು ನನ್ನ ಮನೆಗೆ ಬಂದು ನಾವೆಲ್ಲ ಸಮಾಲೋಚನೆ ಮಾಡಿದ್ದೀವಿ. ವಿಧಾನಸಭಾ ಚುನಾವಣೆಯಲ್ಲಿ ಬಹಳಷ್ಟು ಕೆಲವೊಂದು ತಪ್ಪುಗಳು ಆಗಿದ್ದವು. ಅದು ನನ್ನಿಂದಲ್ಲ, ಅದು ನಮ್ಮ ಕಾರ್ಯಕರ್ತರು ತಾವೆಲ್ಲರಿದ್ದರಲ್ಲ, ನಿಮ್ಮಿಂದನೂ ಅಲ್ಲ. ಆ ತಪ್ಪು ಕೆಲಸ ಆಗಿರ್ತಕ್ಕಂಥವರು ನಮ್ಮ ಪಕ್ಷದಲ್ಲೇ ಇವತ್ತು ನಾವು ಯಾರ್ಯಾರಿಗೆ ಕೈ ಬಿಟ್ಟಿದ್ದೀವಿ ಅವರು ಏನಪ್ಪಾ ಅಂದ್ರೆ ಬೇರೆ ಪಕ್ಷದ ಜೊತೆಗೆ ಡೀಲ್ ಆಗಿ ದುಡ್ಡುಗಳನ್ನು ತಗೊಂಡು ಅವರು ನಮ್ಮ ಮುಂದೆ ಕೆಲಸ ಮಾಡ್ದಂಗೆ ನಮ್ಗೆ ತೋರ್ಸೋದು, ಆದರೆ ಒಳಗೊಳಗಡೆ ಅವರು ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಜನಗಳಿಗೆ ಬೇರೆ ರೀತಿಯಿಂದ ಹೇಳ್ತಕ್ಕಂಥ ಕೆಲಸ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ಹಿಂದೆ ಇರ್ತಕ್ಕಂಥವ್ರು ಮಾಡಿದರು. ಅದರಲ್ಲಿ ನಾನೇ ಅವರಿಗೆ ಪಕ್ಷದ ಹುದ್ದೆ ಸ್ಥಾನಗಳನ್ನು ಕೊಡಿಸಿದ್ದೆ. ನಾನು ಚುನಾವಣೆಗಿನ ಪೂರ್ವದಲ್ಲಿ, ಚುನಾವಣೆ ಬರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಪ್ರಚಾರಕ್ಕೋಸ್ಕರ ಎಲ್ಲರೂ ಅಣಿಯಾಗ್ತಾರೆ ಅಂತ ಹೇಳ್ಬಿಟ್ಟು ಕೊಡಿಸಿದೆ. ನಗರದ ನಗರ ಘಟಕದ ಬ್ಲಾಕ್ ಅಧ್ಯಕ್ಷ ಮಾಡಿದೆ. ನಗರ ಘಟಕದ ಬ್ಲಾಕ್ ಅಧ್ಯಕ್ಷ ಮೊದಲನೇದಾಗಿ ಡೀಲ್ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ, ನಮ್ಗೆ ಸುಳ್ಳು ಹೇಳಿರ್ತಕ್ಕಂಥ ವ್ಯಕ್ತಿ. ಎರಡನೇದಾಗಿ ಆತನ ಜೊತೆಗೆ ಸೇರಿರ್ತಕ್ಕಂಥ ಮತ್ತೆ ನಗರದ ಕಾಂಗ್ರೆಸ್ ಪಕ್ಷದ ಯುವ ಘಟಕದ ಅಧ್ಯಕ್ಷ ಅಂತ ಹೇಳಿ ಒಬ್ಬನು ಆಸಿಫ್ ಖಾನ್ ಅಂತ ಹೇಳಿದ್ದ. ಅವನು ನಟೋರಿಯಸ್, ಅವನು ನಟೋರಿಯಸ್. ಒಂದೇ ಒಂದು ದಿವಸ ಸಹಿತ ಕಾರ್ಯಾಲಯಕ್ಕೆ ಬರಲಾರದೆ ಅನೇಕ ಸಂದರ್ಭದಲ್ಲಿ ಅವನಿಗೆ ನಾನು ಫೋನ್ ಮಾಡ್ತಿದ್ದೆ, ಎಲ್ಲಿದೆಯಾ ಎಲ್ಲಿದೆಯಾ, ಇಲ್ಲೇ ದಿನ ಅಲ್ಲೇ ದಿನ ಇಲ್ಲೇ ದಿನ ಅಂತ. ಒಂದ್ ದಿವಸ ಅವನ ಕೈ ಹಿಡಿದು ಕರೆದು ಅವನಿಗೆ ಬೈದು ಇಂಥ ದಿವಸ ತಾರೀಕು ಸಹಿತ ನನಗೆ ಜಾಸ್ತಿ ಇದೆ, ಎಂಟನೇ ತಾರೀಕು ಅಂತ ಹೇಳ್ಬಿಟ್ಟು ನನಗೆ ಜಾಸ್ತಿ ಇದೆ. ಆ ತಾರೀಕಿನ ದಿವಸ ಇದೇ ನಮ್ಮ ಮನೆಯಲ್ಲಿ ಸುಮಾರು ಐದು ನೂರು ಜನ ಯುವಕರಿಗೆ ನೀನು ಕರ್ಕೊಂಡು ಬರಬೇಕು, ನಾನು ಅವರನ್ನು ಉದ್ದೇಶಿಸಿ ನಾನು ಅವರಲ್ಲಿ ಮನವಿ ಮಾಡ್ಕೋಬೇಕಾಗಿದೆ ಅಂತ ಹೇಳಿದೆ. ಆಗಲೇ ನಾನು ಹೇಳಿದ ಆ ಕಡೆನೆ ಪತ್ತೆನೇ ಇಲ್ಲ. ಎಂಟನೇ ತಾರೀಕು ಹೋಯ್ತು, ಯುವಕರು ಇದ್ದಿಲ್ಲ, ಏನಿಲ್ಲ. ನಾವೆಲ್ಲ ನಮ್ಮ ಪಾಲಿಗೆ ಹಳ್ಳಿಗಳಿಗೆ ನಗರಗಳಿಗೆ ಹೋಗ್ತಿದೀವಿ, ನಾವು ನೋಡ್ತಿದೀವಿ. ಈ ಬಳ್ಳಾರಿಯಿಂದ ಬಂದಿರತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಅಕ್ರಮದ ಹಣವನ್ನು ತಂದು ಓಣಿ ಓಣಿಗಳಲ್ಲಿ ಎಲ್ಲ ಎಲ್ಲಿ ಬೇಕಲ್ಲಿ ಜನಗಳಿಗೆ, ನಮ್ಮ ಗಂಗಾವತಿ ನಗರದ ಜನರಿಗೆ ಏನಪ್ಪಾ ಅಂದ್ರೆ ಹುಚ್ಚೆಬ್ಬಿಸಿರ್ತಕ್ಕಂಥ ಕೆಲಸ ಮಾಡ್ತಿದ್ರು. ಐವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳೋದು, ಐದು ಲಕ್ಷ ಅಡ್ವಾನ್ಸ್ ಕೊಡೋದು, ಜನ ಎಲ್ಲ ಹುಚ್ಚರಾಗ್ಬಿಟ್ರು. ಜೆಂಡಾ ಕಟ್ಟಕ್ ಕೊಡ್ತೀನಿ, ಆ ಗುಡಿ ಕೊಡ್ತೀನಿ, ಈ ದೇವಸ್ಥಾನಕ್ಕೆ ಕೊಡ್ತೀನಿ, ಮನೆಗೆ ಕೊಡ್ತೀನಿ. ಈ ಕೌನ್ಸಿಲರ್ಗಳು, ಕಾಂಗ್ರೆಸ್ ಪಕ್ಷದ ಕೌನ್ಸಿಲರ್ಗಳು ಇವತ್ತೇನು ಹೋಗಿದಾರಲ್ಲ, ಅವರೆಲ್ಲ ಭಿಕ್ಷುಕರು, ಭಿಕ್ಷುಕರಾಗಿ ಹೋಗಿದ್ದಾರೆ. ಭಿಕ್ಷುಕರು ದುಡ್ಡು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ. ನಾವು ಅವರ ವಾರ್ಡಿನಲ್ಲೇನೆ ಇವತ್ತು ನಾವು ಲೀಡ್ ಇದೀವಿ. ವಿಧಾನಸಭಾ ಕ್ಷೇತ್ರದ ಏನೋ ಚುನಾವಣೆ ಇತ್ತು, ಆ ಚುನಾವಣೆಯಲ್ಲಿ ಅವ್ರ ವಾರ್ಡ್ನಲ್ಲೇ ಲೀಡ್ ಇದೀವಿ. ಅಂದ್ರೆ ಜನ ಅವರ ವಿರುದ್ಧ ಇದ್ದಾರೆ ಅಂತ. ನಾವು ಕೌನ್ಸಿಲರ್ಗಳು ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟು, ದುಡ್ಡು ಕೊಟ್ಟು, ಪ್ರಚಾರಕ್ಕೆ ಹೋಗಿ ಜನಗಳ ಹತ್ರ ಕೈ ಮುಗಿದು ಇವರಿಗೆ ಮತ ಹಾಕಿಸಿ. ಇವರು ಜನಾರ್ದನ್ ರೆಡ್ಡಿ ಎಂಬಾತ ದುಡ್ಡು ತಗೊಂಡು ಬಂದಿದ್ದಾನೆ ಅಂತ ತಕ್ಷಣನೇ ಓಡೋಗ್ಬಿಡೋದು. ಹಗಲತ್ನಾಗ ಒಬ್ಬನು, ಮಧ್ಯಾಹ್ನ ಒಬ್ಬನು, ಸಂಜೆಗೆ ಒಬ್ಬನು. ಏನ್ ಏನ್ ಕಾರಣ? ಏನ್ ಕಾರಣ ಅವನು ಅವನೆದನ ನಮ್ಗೆ ಹಾಕ್ಬಾರ್ದು, ಇವನೆದನ ನಮ್ಗೆ ಹಾಕ್ಬಾರ್ದು. ಸುಳ್ಳೆ, ಸುಮ್ಮನೆ ಯಾವುದೇ ಒಂದು ನೆಪ ಹೇಳ್ಬಿಡೋದು ಸುಳ್ಳು. ನಾನು ಸೋತ ಮೇಲೆ ಈ ಗಿರಾಕಿಗಳು ಏನಿದ್ರಲ್ಲ, ಇವನು ಯುವ ಘಟಕದ ಅಧ್ಯಕ್ಷ ಮಾಡಿದೆ, ಆಮೇಲೆ ನಗರದಲ್ಲಿ ಒಬ್ಬನು ಎಸ್ ಸಿ ಘಟಕದ ಏನೋ ನಗರ ಘಟಕದ ಅಧ್ಯಕ್ಷ, ಅವನು ಡೆಮ್ಮಿ ಆಗ್ಬಿಟ್ಟ, ಬಂಡಲ್ ಆಗ್ಬಿಟ್ಟ. ಆಮೇಲೆ ಹಿಂದುಳಿದ ವರ್ಗದ ರೋಡ್ ಬರ್ತದೆ. ಇವರು ಅಲ್ಲಿ ಹೋಗಿ ತಮ್ಮ ಬ್ಯಾಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಹೊರಗೆ ಬಂದಿಲ್ಲ. ನಲವತ್ತೈದು ಹಳ್ಳಿ ಅಡ್ಡಾಡಿಲ್ಲ. ಯಾವ ಹಳ್ಳಿಯಪ್ಪ ತೋರಿಸ್ರಿ ನೋಡ, ಹೇಳಿ ನೋಡ, ಯಾವ ಹಳ್ಳಿ, ಯಾವ ನಲವತ್ತೈದು ಹಳ್ಳಿ ಅದು ನೋಡ. ಸುಮ್ಮನೆ ಏನ್ ಬೇಕಾದ್ರೂ ಬೊಗಳ್ಬಿಡೋದು. ಅದನ್ನು ತಗೊಂಡು ಬಹಳಷ್ಟು ಜನ ಇರ್ಬೋದು ಬಿಡು ಅಂತ ಹೇಳ್ಬಿಟ್ಟು ಎಲ್ಲರೂ, ಯಾರಿಗೂ ಗೊತ್ತಿಲ್ಲ, ಯಾವ ಹಳ್ಳಿ ಗೊತ್ತಿಲ್ಲ, ಸುಮ್ಮನೆ ಏ ಅಡ್ಡಾಡಿಲ್ಲಂತೆ ಅಡ್ಡಾಡಿಲ್ಲಂತೆ ಅಡ್ಡಾಡಿಲ್ಲ, ಹೊರಗೆ ಬಂದಿಲ್ಲಂತೆ ಹೊರಗೆ ಬಂದಿಲ್ಲಂತೆ ಹೊರಗೆ ಬಂದಿಲ್ಲ, ಸುಮ್ಮನೆ ಪುಕಾರ ಎಬ್ಬಿಸ್ಬಿಡೋದು. ಆ ಪುಕಾರ ಎಬ್ಬಿಸಿದವರು ಯಾರು? ಡೀಲ್ ಆಗಿರ್ತಕ್ಕಂಥವ್ರು. ಜನಾರ್ದನ್ ರೆಡ್ಡಿ ಹತ್ರ ದುಡ್ಡು ತಗೊಂಡು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥವ್ರೇ. ಇನ್ನು ನನ್ನ ಸಾಂಪ್ರದಾಯಿಕ ಶತ್ರುಗಳು, ನನ್ನ ಸಾಂಪ್ರದಾಯಿಕ ಶತ್ರುಗಳು ಇದ್ದಾರೆ ಇಲ್ಲಿ. ಯಾಕಂದ್ರೆ ಅವ್ರು ಸಾಯವರೆಗೆ ನಾವು ಸಾಯವರೆಗೆ ಅವ್ರ ಶತ್ರುನೇ ನಮ್ಗೆ. ಅವರು ಸಾಯವರೆಗೆ ಅಥವಾ ನಾವು ಸಾಯವರೆಗೆ ಅವ್ರು ನಮ್ಮ ಶತ್ರುನೇ. ಸುಮ್ಮನೆ ನಾಮಕವಾಸ್ತೆ ಕಾಂಗ್ರೆಸ್ ಪಕ್ಷ ಚುನಾವಣೆ ಎರಡು ತಿಂಗಳ ಇದ್ರೆ ಅವಾಗ ಒಳಗ್ ಬಂದಾರೆ. ಅದು ಮೇಲೆ ಮೇಲೆ ಲೀಡರ್ಗಳಿಗೆ ಫೋನ್ ಮಾಡಿ ಮಾಡಿ ಒಳಗ್ ಕರ್ಕೊಂಡು ಒಳಗ್ ಕರ್ಕೊಂಡು ಒಳಗ್ ಕರ್ಕೊಂಡು ಜೆ ಡಿ ಎಸ್ ಲಿಂದ ಬಂದಾರ. ಬಂದು ಒಳಗ್ ಬಂದ್ರು. ಬಂದ ತಕ್ಷಣನೇ ಒಂದು ತಿಂಗಳ ಹೋದ ತಕ್ಷಣನೇ ನಮ್ಗೆ ಟಿಕೆಟ್ ಕೊಡು, ನಮ್ಗೆ ಟಿಕೆಟ್ ಕೊಡು, ನಮ್ಗೆ ಟಿಕೆಟ್ ಕೊಡು, ಅನ್ಸರಿ ಕೊಡ್ಬೇಡ್ರಿ, ಅನ್ಸರಿ ಕೊಡ್ಬೇಡ್ರಿ, ಅನ್ಸರಿ ಕೊಟ್ರೆ ಸೋತಾನೆ. ಇನ್ನು ಎರಡು ತಿಂಗಳ ಚುನಾವಣೆ ಇತ್ತು, ಅವಾಗಲೇ ರಾಗ ಹಾಡಕ್ ಚಾಲು ಮಾಡಿಬಿಟ್ರು. ಏ ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತೈತೆ ಏನು? ಅದೇ ನಿಮ್ಗೆ ಟಿಕೆಟ್ ಬೇಕಾಗಿತ್ತ? ಪಕ್ಷದ ಸಿದ್ಧಾಂತದ ಪ್ರಕಾರ ನೀವು ಅಪ್ಲಿಕೇಶನ್ ಹಾಕ್ಬೇಕು, ದುಡ್ಡು ಕಟ್ಟಬೇಕು. ಆ ಪಕ್ಷದವ್ರು ಹೋಗಿ ದಿಲ್ಲಿಯಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಂಡು ಏನಪ್ಪಾ ಅಂದ್ರೆ ನೋಡ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆನೆ ಇವರು ಇಲ್ಲಿ ಅನ್ಸಾರಿ ಅವರಿಗೆ ಕೊಡಬಾರ್ದು, ಅನ್ಸಾರಿ ಅವರಿಗೆ ಕೊಡಬಾರ್ದು. ಅನ್ಸಾರಿ ಅವ್ರಿಗೆ ಕೊಟ್ರೆ ಅನ್ಸಾರಿಗೆ ಸೋಲಿಸ್ತೀವಿ, ಅನ್ಸಾರಿ ಸೋಲ್ತಾನೆ. ನನಗೆ ಕೊಡ್ರಿ, ಇಲ್ಲ ಆತಕ್ಕೆ ಕೊಡ್ರಿ, ಆತಕ್ಕೆ ಕೊಡ್ರಿ, ಇಲ್ಲ ನನಗೆ ಕೊಡ್ರಿ. ಇಬ್ಬರು ಜಾಯಿಂಟ್ ಅಕೌಂಟು. ಇವ್ರು ಕಾಂಗ್ರೆಸ್ ಅಲ್ಲ, ಖಂಡಿತವಾಗಲೂ ಅವರು ಕಾಂಗ್ರೆಸ್ ಅಲ್ಲ, ಅವರು ಕಾಂಗ್ರೆಸ್ ವಿರೋಧಿಗಳು, ಕಾಂಗ್ರೆಸ್ಸಿನ ವಿರೋಧಿಗಳು ಅವರು. ಬರ್ಕೊಂಡು ಇಟ್ಕೊಳ್ಳಿ, ನಾನು ಯಾವಾಗಲೂ ಸಹಿತ ಸುಳ್ಳು ಹೇಳೋದಿಲ್ಲ, ಬಾಯಿ ಚಪಲಕ್ಕೆ ನಾನು ಮಾತಾಡೋನಲ್ಲ, ಇರ್ತಕ್ಕಂಥ ವಾಸ್ತು ಸ್ಥಿತಿ ನಾನು ಹೇಳೋನು. ಅವರು ಎಂದಿಗೂ ಕಾಂಗ್ರೆಸ್ ಅಲ್ಲ, ಸುಮ್ಕೆ ನಾಮಕವಾಸ್ತೆ ಕಾಂಗ್ರೆಸ್ನಲ್ಲಿ ಇರೋದು. ಮತ್ತೆ ಹೇಳೋದೇ ಇಲ್ಲ. ಕೂತು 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 ಹೊರಗೆ ಹೊರಗೆ ಹೋಗ್ಬೇಡ, ನೀನು ಎದ್ದರೆ ಕಾಲ್ ಮಾಡಿ ಕೊಡ್ತೀನಿ, ಹೋಗ್ಬೇಡ. ಅವ್ರು ಸುಮ್ಮನೆ ನಾಮಕವಾಸ್ತೆ ಕಾಂಗ್ರೆಸ್. ಚುನಾವಣೆ ಬಂತ ಬಿಜೆಪಿ, ಚುನಾವಣೆ ಬಂತ ಜನಾರ್ದನ್ ರೆಡ್ಡಿ. ಮತ್ತೆ ಯಾಕಂದಿರಪ್ಪ ಕಾಂಗ್ರೆಸ್ನಾಗ? ಬಿಟ್ಟಾದ್ರೂ ಹೋಗ್ಬೇಕಲ್ಲ. ಏನೋ ಮೂಲ ಕಾಂಗ್ರೆಸ್ ಎಲ್ಲೈತು ಮೂಲ? ಕಾಂಗ್ರೆಸ್ಗೆ ಮೂಲ ಆಗಿದ್ದಾರೆ. ಎಲ್ಲೇ ಮೂಲ? ಕಾಂಗ್ರೆಸ್ಗೆ ಮೂಲ ಆಗಿದ್ದಾರೆ ಅವರು. ನೀವು ಇತಿಹಾಸ ತಗೊಳ್ಳಿ, ಅವ್ರು ಇವ್ರ ಇತಿಹಾಸ ತಗೊಳ್ಳಿ. ಬಹಳಷ್ಟು ಜನ ಯಾರ್ಯಾರು ಯುವಕರಿದ್ದೀರಿ, ತಮ್ಮೆಲ್ಲರಿಗೂ ಇನ್ನೂ ಗೊತ್ತಿಲ್ಲ. ಐವತ್ತು ವರ್ಷ ಗಂಗಾವತಿಯಲ್ಲಿ ಕಳೆದಿದ್ದೀವಿ ನಾವು. ಯಾವ್ಯಾವ ಲೀಡರ್ಗಳು ಹೇಗೆ ಆಗಿದ್ದಾರೆ ನಮ್ಗೆ ಗೊತ್ತು. ನಾವು ಯಾರ್ಯಾರ ಚುನಾವಣೆಗಳನ್ನು ಮಾಡಿದೀವಿ ನಮ್ಗೆ ಗೊತ್ತು. ಯಾರ್ಯಾರ ಚುನಾವಣೆ ನಿಸ್ವಾರ್ಥವಾಗಿ ನಾವು ಮಾಡಿದ್ವಿ. ಇಲ್ಲಾಂದ್ರೆ ಯಾರು ಎಂ ಪಿ ಆಗ್ಲಿಕ್ಕೆ ಸಾಧ್ಯವಾಗ್ತಿದ್ದಿಲ್ಲ, ಎಂ ಪಿ ಆಗ್ಲಿಕ್ಕೆ ಸಾಧ್ಯವಾಗ್ತಿದ್ದಿಲ್ಲ. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ನಾನು ನೇರವಾಗಿ ಧುಮುಕಿದೆ ಎಂ ಪಿ ಚುನಾವಣೆಯಲ್ಲಿ. ದುಡ್ಡಿನಿಂದ, ದೈಹಿಕವಾಗಿ, ಮಾನಸಿಕವಾಗಿ ಇಡೀ ನಗರ ಮೂವತ್ತೈದು ವಾರ್ಡ್ಗಳು ನಾನು ನೋಡ್ಕೊಂಡು, ಆಮೇಲೆ ಬರ್ತಾ ಬರ್ತಾ ಎಲ್ಲರೂ ಸಲ್ಬಿಟ್ರು, ದುಡ್ಡಿನ ವಿಷಯ ಬರ್ತದಂತೇಳಿ ನನ್ನ ತಲೆ ಮೇಲೆ ಹಾಕಿದ್ರು ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರ. ಅವಾಗ ನಾನು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಬಿಟ್ಟು ನಾನು ಜವಾಬ್ದಾರಿ ತಗೊಂಡು ಅವರಿಗೆ ಗೆಲ್ಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅವರಿಗೆ ಅವರಿಗೆ ಯಾರ್ಯಾರು ಯಾವ್ಯಾವ ಸಮಾಜ ಅವರಿಗೆ ಗೆಲ್ಸಿದಾರಲ್ಲ, ಇವರಿಗೆ ಸ್ವಲ್ಪ ಆದ್ರೂ ಯೋಚನೆ ಇದೆಯಾ? ಆ ಜನಗಳ ಋಣ ಅವ್ರ ಮೇಲಿದೆ. ಆದ್ರೆ ಆ ಋಣ ತೀರಿಸ್ತಕ್ಕಂಥ ಕೆಲಸ ಇಲ್ಲಿವರೆಗೆ ಅವರು ಒಂದು ಓಟು ಹಾಕಿ ಸಹಿತ ಮಾಡಲಿಲ್ಲ. ಒಂದು ಓಟು ಹಾಕಿ ಋಣ ತೀರ್ಸ್ಕೊತಕ್ಕಂಥ ಕೆಲಸ ಮಾಡಲಿಲ್ಲ.
ಹಗಲು ರಾತ್ರಿ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು, ಲಿಂಗಾಯತರು ಎಲ್ಲರೂ ಕೆಲಸ ಮಾಡಿದ್ರು. ಎಂ ಪಿ ಆಗಿ ಗಾಂಧಿ ಸರ್ಕಲ್ ನಲ್ಲಿ ನಿಂತ್ಕೊಂಡು ಭಾಷಣ ಬಿಗಿತಿದ್ರು. ಅವಾಗ ಬಿಳಿ ಬಟ್ಟೆಗಳ ಓಟುಗಳು ಬೇಡ ಅಂತಿದ್ರು. ಇದರ ಅರ್ಥ ಏನಂತೇಳಿ ತಿಳ್ಕೊಳ್ಳಿ. ಗಂಗಾವತಿ ಜನ, ಬಿಜೆಪಿ ಜನ ತಿಳ್ಕೋಬೇಕು. ಗಂಗಾವತಿಯ ಬಿಳೆ ಪಟ್ಟಿಗಳ ಮತನೇ ಬೇಡ ನಮಗೆ ಅಂತ ಹೇಳಿರ್ತಕ್ಕಂಥ ವ್ಯಕ್ತಿ ಇವತ್ತು ಅವರ ಮನೆಯಲ್ಲಿ ಆರ್ ಎಸ್ ಎಸ್ ನ ಸಭೆಗಳು ನಡೀತವೆ, ಅವ್ರ ಮನೆಯಲ್ಲಿ ಬಿಜೆಪಿಯ ಸಭೆಗಳು ನಡೀತವೆ. ಆರ್ ಎಸ್ ಎಸ್ ನಲ್ಲಿ ಗಂಗಾವತಿಯಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಅವ್ರ ಮನೆಯಲ್ಲೇ ಸಭೆ, ಅವ್ರು ಹೇಳಿದಂಗೆ ಆರ್ ಎಸ್ ಎಸ್ ನವರು ಹೋಗಿ ಮಾಡ್ತಾರೆ. ಇದು ಸತ್ಯ ಸಂಗಾತಿ ಹೇಳ್ತಾ ಇದ್ದೀನಿ. ಅವರು ನಿಜವಾಗ್ಲೂ ಅಲ್ಪಸಂಖ್ಯಾತರ ವಿರೋಧಿಗಳು, ಮುಸ್ಲಿಂ ಸಮಾಜದ ವಿರೋಧಿಗಳು. ನಾಲ್ಕೈದು ಚೇಲಗಳು ಇಟ್ಕೊಂಡಿದ್ದಾರೆ. ಯಾಕೆ? ಬೇರೆ ಎಣಿಕೆಯಷ್ಟು ಜನಗಳಿಗೆ ತೋರಿಸ್ಲಿಕ್ಕೆ. ಏನಂದ್ರೆ ನೋಡಿ, ಸಾಬರು ಸಹಿತ ನಮ್ಮ ಹತ್ರ ಇದ್ದಾರೆ ಅಂತೇಳಿ. ಆ ಸಾಬರು ಇದ್ದಾರಲ್ಲ, ಏಳೆಂಟು ಜನ ಇಟ್ಕೊಂಡಿದ್ದೀರಲ್ಲ, ಜನಾರ್ದನ್ ರೆಡ್ಡಿ ಪಕ್ಷಕ್ಕೆ ಎಲ್ಲರೂ ಕಳಿಸ್ಬಿಟ್ರು, ಎಲ್ಲರೂ ಶೆಲೆ ಹಾಕೊಂಡು ಅವರಿಗೆ ಹಿಂದೆ ಕರ್ಕೊಂಡು ಗುಲಾಮಗಿರಿ ಮಾಡ್ಲಿಕ್ಕೆ ಇಟ್ಕೊಂಡು ಗುಲಾಮಗಿರಿ. ಅದಕ್ಕೆ ಒಂದೂವರೆ ವರ್ಷ ಹಿಂದೆ ಹಿಗ್ಗ ಮುಗ್ಗ ಬೈದಿದ್ದೆ ನಾನು. ಯಾಕಂದ್ರೆ ಅವ್ರು ಕಲ್ತಿರೋದೇ ಅದೇ, ಬೇರೆ ಏನು ಕಲ್ತಿಲ್ಲ. ಏನೋ ಮನೆ ಹೊಡಿಬೇಕು, ಸಮಾಜ ಹೊಡಿಬೇಕು, ಗಂಡ ಹೆಂಡತಿ ನಡುವೆ ಹೊಡಿಬೇಕು, ಅದೇ ಅವ್ರು ಕೆಲಸ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ನಾನು ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಈದ್ಗಾ ಮೈದಾನದಲ್ಲಿ ನಿಂತುಕೊಂಡು ಮುಸ್ಲಿಂ ಸಮಾಜದ ಬಾಂಧವರಿಗೆ ಹೇಳಿದೆ, ಇವರು ಸಮಾಜ ಹೊಡಿತಾ ಇದ್ದಾರೆ, ಇವ್ರ ಮಾತು ಕೇಳಬೇಡಿ, ಮುಸ್ಲಿಂ ಸಮಾಜವನ್ನು ಒಕ್ಕಟ್ಟು ಇರ್ಲಿಕ್ಕೆ ಬೇಕಂತ ಹೇಳಿ ಕೊಡ್ತಾ ಇಲ್ಲ, ಇವರು ಹೊಡಿತಾ ಇದ್ದಾರೆ ಅಂತ ಹೇಳಿದೆ. ಇವ್ರೇನ್ ಮಾಡಿದರು? ಕೆಲವು ಜನಗಳಿಗೆ, ವಿರೋಧಿಗಳಿಗೆ ಕರೆಸಿ ಅವ್ರ ಮೊನ್ನೆ ಹಿಂದೆ ಅವ್ರ ಜಾಗ ಇತ್ತಂತೇಳಿ ಅಲ್ಲಿ ನಮಾಜ್ ಮಾಡ್ಲಿಕ್ಕೆ ಕೊಡ್ತಿದ್ರು. ಇಲ್ಲಿ ನಮಾಜ್ ಮಾಡ್ಕೊಡ್ರಲ್ಲಿ. ಅವ್ರು ಕೆಲವು ಜನ ತಲೆ ಇಲ್ಲದು, ಕೆಲವು ಕೆಲವು ಜನರಿಗೆ ತಲೆಯಾಗ ಹುಳ ಬಂದ್ಬಿಡ್ತದಲ್ಲ, ಹುಳ ಬಂದ ತಕ್ಷಣನೇ ಅದೇನ್ ತಲೆ ತೋರ್ಸೋದು ಮಾಡ್ತಿದ್ರು. ಮೂರು ವರ್ಷ ಕೊಟ್ರು. ನಾನು ಹೇಳಿದೆ, ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಚುನಾವಣೆ ಬರ್ತಾ ಇದೆ, ಆ ಚುನಾವಣೆಯಲ್ಲಿ ಮುಸಲ್ಮಾನರ ಓಟು ಅನ್ಸಾರಿಗೆ ಹೋಗಬಾರ್ದು, ಅದು ಹೊಡಿಬೇಕು ಉದ್ದೇಶ ಇಟ್ಕೊಂಡು ಮುಸಲ್ಮಾನರು ಹೊಡೆದಿದ್ದಾರೆ, ಸಮಾಜ ಹೊಡೆದಿದ್ದಾರೆ.
ಇವತ್ತು ಸಮಾಜಗಳಿಗೆ ಒಂದುಗೂಡಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾರೆ. ಇವತ್ತು ಒಂದು ಕುಟುಂಬವನ್ನು ಒಂದುಗೂಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಆದರೆ ಇವರು ಕುಟುಂಬ ಹೊಡಿತಾರೆ, ಸಮಾಜ ಹೊಡಿತಾರೆ. ಇವರು ಅಭಿವೃದ್ಧಿ ಮಾಡಿ ಇವರಿಗೆ ಗೊತ್ತಿಲ್ಲ, ಇವರು ಅಭಿವೃದ್ಧಿ ಮಾಡಿ ಗೊತ್ತಿಲ್ಲ. ಹಾಗಾಗಿ ನಿಮ್ಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಜನಾರ್ದನ್ ರೆಡ್ಡಿ ಮೊನ್ನೆ ಗಂಗಾವತಿಗೆ ಬಂದಾಗ ಬಿಜೆಪಿ ಪಕ್ಷದ ಪೂರ್ವಭಾವಿ ಸಭೆಯಲ್ಲಿ ಹೇಳಿದಾಗ, ಗಂಗಾವತಿಯಲ್ಲಿ ಅನ್ಸಾರಿಗೆ ಬಿಟ್ಟರೆ ನನಗೆ ಕಾಂಗ್ರೆಸ್ ಪಕ್ಷದವರು, ಬಿಜೆಪಿ ಪಕ್ಷದವರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಿ, ಎಲ್ಲರ ಜೊತೆ ಕೊಟ್ಟಿದ್ದಾರೆ ಅಂತ. ಈಗ ಜನಾರ್ದನ್ ರೆಡ್ಡಿನೇ ಹೇಳಿದ್ನಲ್ಲ, ಕಾಂಗ್ರೆಸ್ ಪಕ್ಷದವರು ಸಹಕಾರ ಕೊಟ್ಟಾರ ಅಂತ ಹೇಳಿ, ಇವರು ಹೋಗಿ ಅವರಿಗೆ ಜೊತೆ ಕೊಟ್ಟು ನನ್ನ ಸಾಂಪ್ರದಾಯಿಕ ಶತ್ರುಗಳು, ಮಾಜಿ ಎಂ ಎಲ್ ಸಿ, ಮಾಜಿ ಎಂ ಪಿ, ಮಾಜಿ ಮಂತ್ರಿ, ಇವರೆಲ್ಲ ಏನು ಜನಾರ್ದನ್ ರೆಡ್ಡಿ, ಜನಾರ್ದನ್ ರೆಡ್ಡಿ, ಜನಾರ್ದನ್ ರೆಡ್ಡಿ. ಆ ಜನಾರ್ದನ್ ರೆಡ್ಡಿ ಇವ್ರ ಮನೆಗೆ ಹೋಗಿ ಮೊಣಕಾಲೂರಿ ಈ ನಮಸ್ಕಾರ. ಎಲ್ಲ ಮಾಧ್ಯಮದಲ್ಲಿ, ಎಲ್ಲ ಪೇಪರ್ಗಳಲ್ಲಿ ಓದಿದೀವಿ, ಎಲ್ಲ ಇಡೀ ವಿಶ್ವಕ್ಕೆ ಗೊತ್ತಾಗ್ಬಿಟ್ಟಿದೆ ಅವ್ರು ಮಾಡಿರ್ತಕ್ಕಂಥ ಕೆಲಸ. ಅವ್ರೇನ್ ತಿಳ್ಕೊಂತಾರೆ, ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತು ನೋಡೋದಿಲ್ಲ ಅಂತ ತಿಳ್ಕೊಂಡು ಇನ್ನೂ ಭ್ರಮೆಯಲ್ಲಿದ್ದಾರೆ. ತಮ್ಮಗಳಿಗೆ ಹೇಳಿಕ್ಕೆ ಬಯಸ್ತಾ ಇದ್ದೀನಿ, ಈ ಚುನಾವಣೆ ಬಂದಿದೆಲ್ಲ, ಈ ಚುನಾವಣೆಯಲ್ಲಿ ನಾನು ಮಾನ್ಯ ಸಿದ್ದರಾಮಯ್ಯನವರ ಹತ್ರ ಹೋಗಿದ್ದೆ. ಹೋಗಿ ಹೇಳಿದೆ, ಸರ್ ನನಗೆ ಮನಸ್ಸಿಗೆ ತುಂಬಾ ನೋವಾಗಿದೆ. ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಸೋಲೋ ಪ್ರಶ್ನೆನೇ ಇಲ್ಲ. ಯಾಕ ನಾವು ಜನಗಳಿಗೋಸ್ಕರ ಗಂಗಾವತಿಯಲ್ಲಿ ನಾನು ಕೆಲಸ ಮಾಡಿದ್ದೀನಿ, ನಾನು ಲೂಟಿ ಮಾಡಿಲ್ಲ, ನಾನು ಜನಗಳಿಗೆ ತೊಂದರೆ ಕೊಟ್ಟಿಲ್ಲ, ಜನರ ಪ್ಲಾಟ್ಗಳನ್ನು ನಾನು ಕಬ್ಜೆ ಮಾಡಿಕೊಂಡಿಲ್ಲ. ಇನ್ನೂ ಜನಗಳಿಗೆ ಐವತ್ತೈವತ್ತು ವರ್ಷಗಳ ಹಿಂದೆಯಿಂದ ಬಂದಿರತಕ್ಕಂಥ ವೆಚ್ಚಗಳು, ಸಮಸ್ಯೆಗಳು ಪರಿಹಾರ ಮಾಡಿಕೊಟ್ಟಿದ್ದೀವಿ. ಹೊರತಾಗಿ ಯಾರಿಗೂ ಸಹಿತ ನಾವು ತೊಂದರೆ ಕೊಟ್ಟಿಲ್ಲ. ಜನ ನಮ್ಮ ಪರವಾಗಿ ಇದ್ದಾರೆ. ಆದರೆ ಕೆಲವು ನಾಯಕರು ಬೇಕಂತೇಳಿ ನಮ್ಮ ಪರವಾಗಿ ಇರಲಾರ್ದೆ ಅವ ಸಾವ, ಅವ ಹಂಗ, ಇವ ಹಿಂಗ, ಅವ ಆಗ್ಬಾರ್ದು, ಇವ ಆಗ್ಬಾರ್ದು. ಏನು ನಾನು ಇದನ್ನು ಮುಖ್ಯಮಂತ್ರಿ ಹತ್ರ ಹೇಳಿ, ನನಗೆ ಆಗೋದಿಲ್ಲ, ನಾನು ನೇರ ನೇರವಾಗಿ ನಾನು ಮಾತಾಡೋದು, ನನ್ನ ಹತ್ರ ಕಲ್ಮಶ ಇಲ್ಲ, ಸುಳ್ಳು ಹೇಳೋನಲ್ಲ ನಾನು.
ಇವತ್ತು ಹತ್ತು ಹನ್ನೆರಡು ಜನ ಏನು ಕೌನ್ಸಿಲರ್ಗಳು ಹೋದ್ರು, ಒಂದ್ ದಿವಸ ಸಹಿತ ನಾವು ಕರೆದಿಲ್ಲ, ಅವ್ರಿಗೆ ಮಾತಾಡಿಲ್ಲ. ಯಾಕೆ? ನಾವು ರಾಜಕೀಯ ಮಾಡ್ತಾ ಇದ್ದೀವಿ, ಸ್ವಾಭಿಮಾನದಿಂದ ರಾಜಕೀಯ ಮಾಡ್ತೀವಿ. ನಮ್ಮಲ್ಲಿ ನಮ್ಮಲ್ಲಿ ನಿಷ್ಠೆ ಇದೆ, ಮೋಸ ಇಲ್ಲ. ಇದು ಒಂದೇ ಚುನಾವಣೆ ಅಲ್ಲ, ಚುನಾವಣೆ ಬರ್ತಿರ್ತೈತೆ, ಹೋಗ್ತಿರ್ತೈತೆ. ಚುನಾವಣೆಗಳು ಬರ್ತಿರ್ತವೆ, ಹೋಗ್ತಿರ್ತವೆ. ಜಗತ್ತಿರುವವರೆಗೆ ಚುನಾವಣೆ ಇರ್ತದೆ. ಆದರೆ ಒಂದೇ ಚುನಾವಣೆಯಲ್ಲಿ ನಾವು ಜನಗಳಿಗೆ ಮೋಸ ಮಾಡಿದ್ರೆ ಇನ್ನೊಂದು ಚುನಾವಣೆಯಲ್ಲಿ ಜನಗಳಿಗೆ ಕರೆದ್ರೆ ಬರ್ತಾರ? ಜನಗಳು ಬರ್ತಾರ? ಹಾಗಾಗಿ ನಾವು ಯಾರಿಗೆ ಮೋಸ ಮಾಡಲ್ಲ, ಮೋಸದ ಮಾತಾಡಲ್ಲ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ. ಇವತ್ತು ನಾನು ಸೋತಿದ್ದಕ್ಕೆ, ನನಗೆ ಸೋತಿದ್ದಕ್ಕೋಸ್ಕರ ದುಃಖಿಲ್ಲ. ಆದರೆ ನಮ್ಮ ನಾಯಕರುಗಳೇ ಇವತ್ತು ನಮಗೆ ಸೋಲಿಸಿದಾರಲ್ಲಪ್ಪ, ಏನ್ ಮಾಡಿದೀವಿ ನಾವು? ಏನ್ ಮಾಡಿದೀವಿ? ಏನ್ ತಪ್ಪು ಮಾಡಿದೀವಿ? ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸಮಾಜ ಇದ್ದರೂ ಸಹಿತ ನಾವೇನ್ ತಪ್ಪು ಮಾಡಿದ್ವಿ? ಬಹಳಷ್ಟು ನಾನು ಆಲೋಚನೆಯಲ್ಲಿ ಇದು ಮಾಡಿಕೊಂಡು ದುಃಖದಲ್ಲಿ ನಾನಿದ್ದು మన ಮುಖ್ಯಮಂತ್ರಿಗಳ ಹತ್ರ ಅವರು ಪಾಪ ನಮಗೆ ನಮ್ಮ ಮಂತ್ರಿಗಳು ನಮ್ಮ ರಾಘವೇಂದ್ರ ಇಟ್ನಾಳ್ ಅವರು ಸೇರಿಕೊಂಡು ಸುಮಾರು ಒಂದು ತಾಸು ಒಂದು ಒಂದು ಕಾಲು ತಾಸುವರೆಗೆ ನಮಗೆ ಸಮಯ ಕೊಟ್ಟರು. ಅಷ್ಟುವರೆಗೆ ನಾನು ಮಾತಾಡಿದೆ ಮುಖ್ಯಮಂತ್ರಿಗಳ ಹತ್ರ, ಎಲ್ಲ ಸವಿಸ್ತಾರವಾಗಿ ತಿಳಿಸಿದೆ. ಕ್ಷೇತ್ರದ ಬಗ್ಗೆ ಏನೇನಿದೆ, ಯಾರ್ಯಾರು ಕಾಂಗ್ರೆಸ್ಸಿನ ಮುಖವಾಡ ಹಾಕೊಂತಾರೆ, ಆದರೆ ಅವರೆಲ್ಲರೂ ಕೆ ಆರ್ ಪಿ ಪಿದವರು. ಯಾರು ಕಳಿಸಿದ್ರು, ಯಾಕೆ ಕಳಿಸಿದ್ರು ಅದನ್ನು ಹೇಳಿ. ಮತ್ತೆ ಪುನಃ ಏನ್ ಮಾಡ್ತಾರೆ? ಘರ್ ವಾಪಸ್, ಘರ್ ವಾಪಸ್. ಎಲ್ಲ ಹೋದವರಿಗೆ ಈಗ ಪಕ್ಷ ಸೇರ್ಪಡೆ, ಪಕ್ಷ ಸೇರ್ಪಡೆ, ಪಕ್ಷ ಸೇರ್ಪಡೆ. ಈ ರೀತಿ ಪಕ್ಷ ಬಿಡು, ಪಕ್ಷ ಪಕ್ಷ ಬಿಡು, ಪಕ್ಷ ಇದು ಪದ್ಧತಿ ಇಲ್ಲ.